ಸಣ್ಣವರಿದ್ದಾಗ ನಮಗೆಲ್ಲ ಕೊಡಿಸೋದು ಅಪ್ಪ ಅಮ್ಮನ. ಅವ್ರು ಬಿಟ್ರೆ ಬೇರೆ ಯಾರೂ ಇಲ್ಲ ನನಗಂತೂ ಜಗತ್ತು. ನನಗೆ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಸರ್ವಾರ್ಥ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಇವತ್ತು ಈ ವಿಡಿಯೋದೊಳಗೆ ನನ್ನ ಜೀವನದೊಳಗೆ ನಡೆದಂಥ ಒಂದು ಸಣ್ಣ ಸಂತೋಷವನ್ನು ನಿಮ್ಮ ಜೊತೆ ಹಂಚ್ಕೊಳಿಕತ್ತೇನೆ. ನಾನು ನಮ್ಮ ಅಪ್ಪಾಜಿ ಇಬ್ಬರೂ ಕೂಡಿ ಕಾರ್ ತರ್ಲಿಕ್ಕೆ ಹೋಗಿದ್ವಿ. ಹೌದ್ರಿ, ಮನೆಗೆ ಒಂದು ಹೊಸ ಕಾರ್ ಬಂತು. ನಾನು ನಮ್ಮ ಅಪ್ಪಾಜಿ ಇಬ್ಬರು ಸುದ್ದಾನು ಬಸ್ ಹತ್ಕೊಂಡು ಶಿವಮೊಗ್ಗಕ್ಕೆ ಹೋದ್ವಿ. ಯಾಕಂತಂದ್ರೆ ಶಿವಮೊಗ್ಗದೊಳಗನ ಕಾರ್ ಡೆಲಿವರಿ ತಗೋಬೇಕು ಅಂತ ಹೇಳಿ ಡಿಸೈಡ್ ಆಗಿತ್ತು. ಹೀಗಾಗಿ ನಾನು ಪಪ್ಪ ಇಬ್ಬರು ಸೇರಿ ಶಿವಮೊಗ್ಗಕ್ಕೆ ಹೋದ್ವಿ. ಬಸ್ ಹಿಡಿದು ಹೋಗ್ತಿರ್ಬೇಕಾದ್ರೆ ನನಗೆ ಒಂದು ಭಾವನೆ ಮೂಡಿತ್ತು. ಅದೇನು ಅಂತಂದ್ರೆ, ನಮ್ಮ ಅಪ್ಪಾಜಿನ ಕರ್ಕೊಂಡು ಹೋಗೋದು ನನಗೆ ಹೆಂಗೆ ಅನಿಸ್ಲಿಕತ್ತಿತ್ತು ಅಂತಂದ್ರೆ, ನಮ್ಮ ಸರ್ವಾರ್ಥನ ಕರ್ಕೊಂಡಂಗೆ ಹೊಂಟಿತ್ತು. ಸರ್ವಾರ್ಥನ ಕರ್ಕೊಂಡು ಹೋಗೋದು ಬೇರೆ ಅಲ್ಲ, ನಮ್ಮ ಅಪ್ಪಾಜಿನ ಕರ್ಕೊಂಡು ಹೋಗೋದು ಬೇರೆ ಅಲ್ಲ. ಆದ್ರೆ ಜವಾಬ್ದಾರಿ ಒಳಗೆ ಸ್ವಲ್ಪ ವ್ಯತ್ಯಾಸ ಇತ್ತು. ಏನು ಅಂತಂದ್ರೆ, ನಾ ಸಣ್ಣವಿದ್ದಾಗ ನಮ್ಮಪ್ಪ ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ಇವತ್ತು ನಾನು ನಮ್ಮ ತಂದೆಯ ಕೈ ಹಿಡ್ಕೊಂಡು ನನಗೆ ಮತ್ತೊಮ್ಮೆ ಗಾಡಿ ಕೊಡಿಸು ಅಂತ ಹೇಳಿ ಅಪ್ಪಾಜಿನ ಕರ್ಕೊಂಡು ಹೊಂಟೇನೆ. ಸೊ ಈ ವಿಡಿಯೋದೊಳಗೆ ನೀವು ನೋಡ್ಬೋದು, ನಾನು ನಮ್ಮಪ್ಪ ಒಂದು ಸ್ಪೆಷಲ್ ಟೈಮ್ ಸ್ಪೇರ್ ಮಾಡಿದ್ವಿ. ಭಾಳ ಖುಷಿ ಅನ್ನಿಸ್ತದ ಕೆಲವೊಮ್ಮೆ ನಮ್ಮ ತಂದೆ ತಾಯಿಗಳ ಜೊತೆ ನಾವು ಟೈಮ್ ಸ್ಪೇರ್ ಮಾಡುವಂಥದ್ದು. ಹೆಂಗೆಂಗೆ ಲೈಫ್ ಆಗ್ತದ, ಹೆಂಗೆಂಗೆ ಬ್ಯುಸಿ ಆಗ್ತೇವೆ, ಹಂಗಂಗೆ ನಾವು ನಮ್ಮ ಜೀವನದೊಳಗೆ ನಮ್ಮ ತಂದೆ ತಾಯಿಗಳಿಗೆ ಟೈಮ್ ಕೊಡೋದು ನೆನಪು ಹಾರ್ಬಿಡ್ತೇವೆ. ಆದ್ರೆ ನನ್ನ ಮನಸ್ಸೊಳಗೆ ಏನೋ ಎಂತೋ ಗೊತ್ತಿಲ್ಲ, ಮೊದ್ಲೇಕಿಂದನೂ ನಮ್ಮಪ್ಪ ನಮ್ಮಮ್ಮ ಅಂದ್ರೆ ನನಗೆ ಭಾಳ ಪ್ರೀತಿ. ಅವ್ರ ಮೇಲೆ ವಿಶೇಷವಾದಂಥ ಕಾಳಜಿ, ಗೌರವ. ಅವ್ರು ಇದ್ದಿದ್ದಕ್ಕೇ ಬಹುಶಃ ಈ ಎಲ್ಲ ಸಿರಿ ಸಂಪತ್ತುಗಳನ್ನು ನಾನು ಅನುಭವಿಸ್ಲಿಕ್ಕೆ ಸಾಧ್ಯ ಆಗಿದ್ದು. ನನ್ನ ಜೀವನದೊಳಗೆ ನಾ ಪಡ್ಕೊಂಡಿದ್ದು, ಉಳಿಸ್ಕೊಂಡಿದ್ದು, ಬೆಳೆಸ್ಕೊಂಡಿದ್ದು, ಗಳಿಸ್ಕೊಂಡಿದ್ದು ಎಲ್ಲನೂ ನಮ್ಮ ಅಪ್ಪನ ಅಮ್ಮನ ಆಶೀರ್ವಾದ. ಅದು ಬಿಟ್ರೆ ಬಾಕಿ ಏನೂ ಇಲ್ಲ. ನನ್ನ ಜೀವನದೊಳಗೆ ಏನೋ ಒಂದು ಹುಲ್ಕಡ್ಡಿನೂ ಚಲೋ ಆಗ್ಬೇಕು ಅಂದ್ರೆ ಅವರ ಕಾರಣ. ಅವ್ರು ಬಿಟ್ರೆ ಬೇರೆ ಏನೂ ಅಲ್ಲ. ಏನಾದರೂ ಕೆಟ್ಟದ್ದು ನಡಿಲಿಕತ್ತಿತ್ತು ಅಂತಂದ್ರೆ ಅದಕ್ಕೆ ನಾನು ತೆಗೆದುಕೊಂಡಂಥ ನಿರ್ಣಯಗಳೇ ಕಾರಣ. ಯಾಕ ಅಪ್ಪ ಅಮ್ಮ ಯಾವತ್ತಿದ್ರೂ ಮಕ್ಕಳಿಗೆ ಚಲೋದನ್ನೇ ಬಯಸ್ತಾರೆ. ಹಿಂಗೆ ಮಾಡಿ ನಾನು ಶಿವಮೊಗ್ಗಕ್ಕೆ ಬಂದ್ವಿ. ಶಿವಮೊಗ್ಗಕ್ಕೆ ಬಂದ ಕೂಡಲೇನ MG showroom ಒಳಗೆ ನಮ್ಮ ತಂದೆಯವರು ಒಳಗಡೆ ಹೊರಟರು. ನಾನು ಅವ್ರ ಜೊತೆ ಹೊರಟೆ. ನನಗೆ ಹೆಂಗೆ ಅನ್ನಿಸ್ಲಿಕತ್ತಿತ್ತು ಅಂತಂತಂದ್ರೆ, ಒಂದು ರೀತಿ ಮನಸ್ಸಿನೊಳಗೆ ವಿಶೇಷವಾದಂಥ ಒಂದು ಧೈರ್ಯ, ಸ್ಥೈರ್ಯ, ನಮ್ಮ ಅಪ್ಪ ಬರ್ಲಿಕತ್ತ ನನ್ನ ಜೊತೆ, ನನಗೆ ಚಲೋದ ಆಗ್ತದ. ಯಾಕಂದ್ರೆ ಎಲ್ಲಿ ತನಕ ಅಪ್ಪ ಅಮ್ಮ ಇರ್ತಾರೆ ನೋಡ್ರಿ, ಅಲ್ಲಿ ತನಕನೂ ಮಕ್ಕಳಿಗೆ ಕೆಟ್ಟದಾಗ್ಲಿಕ್ಕೆ ಬಿಡಂಗಿಲ್ಲ ಅವರು. ಅದೆಂಥದ್ದೇ ಇರಲಿ, ಎಲ್ಲವನ್ನ ನೀಗಿಸ್ಕೊಂಡು ಹೋಗ್ತಾರೆ, ಎಲ್ಲವನ್ನ ಸಂಭಾಳಿಸ್ಕೊಂಡು ಹೋಗ್ತಾರೆ. ಸೊ ಹೀಗೆ ನಮ್ಮ ತಂದೆಯವ್ರನ್ನ ಕರ್ಕೊಂಡು ಶೋರೂಮ್ಗೆ ಹೋದ್ವಿ. ಅವರು ಕಾಫಿ ಕುಡಿದ್ರು, ನಾನು ನೀರು ಕುಡಿದೆ. ಇಬ್ಬರು ಸೇರಿ ಕಾರ್ ಡೆಲಿವರಿಗೆ ವೇಟ್ ಮಾಡ್ಲಿತ್ತಿದ್ವಿ. ಆ ಟೈಮ್ ಬಂದೇ ಬಿಡ್ತು.
MG ಅವರು ಒಂದು ಚಲೋ ಕೇಕ್ ತೊಗೊಂಬಂದಿದ್ರು. ಆ ಕೇಕನ್ನು ಕಟ್ ಮಾಡಿದ್ವಿ. ಕೇಕನ್ನು ಕಟ್ ಮಾಡಿದ್ವಿ. ಸ್ವಲ್ಪ ಸಿಹಿಯನ್ನು ಅಪ್ಪಾಜಿಗೆ ನಾನು ತಿನ್ನಿಸಿದೆ. ನಾನು ಒಂದು ಸ್ವಲ್ಪ ಸಿಹಿಯನ್ನು ತಿಂದೆ. ತಿಂದಾದಮೇಲೆ ಗಾಡಿಯನ್ನು ನಾವು ತೆಗೆದುಕೊಂಡ್ವಿ. ನಾನು ಈ ಸತಿ EV ಗಾಡಿಯನ್ನು ತೆಗೆದುಕೊಂಡಿದ್ದೆ. ಬಹಳ ಖುಷಿ ಆಯಿತು ನನಗೆ EV ಗಾಡಿ ತೊಗೊಂಡಿದ್ದು. ಯಾಕಂತಂದ್ರೆ ಬಹಳ ಮಹತ್ತರವಾದದ್ದೇನು ಅಂತಂದ್ರೆ ಪೆಟ್ರೋಲ್. ಸೊ ಆ ಪೆಟ್ರೋಲು ಒಂದು ನೈಸರ್ಗಿಕವಾದಂತಹ ವಸ್ತು. ಸೊ ಇಂತಹ ವಸ್ತುವನ್ನು ನಾನು ಬಹಳ ಉಪಯೋಗ ಮಾಡಲಾರ್ದೆ ಎಲೆಕ್ಟ್ರಿಸಿಟಿ ಅಂದರೆ ಯಾವುದು ರಿನ್ಯೂವೇಬಲ್ ಅದ, ಸೊ ಅಂಥ ರಿನ್ಯೂವೇಬಲ್ ಸೋರ್ಸ್ ಆಫ್ ಎನರ್ಜಿಯನ್ನು ಯೂಸ್ ಮಾಡ್ಲಿಕ್ಕತ್ತಿದ್ದು ಬಹಳಷ್ಟು ಸಂತೋಷ ಕೊಡ್ತು. ಹಿಂಗೆ ಮಾಡಿ ಆ ಗಾಡಿಯ ಡೆಲಿವರಿ ತೊಗೊಂಡು ಪೂಜೆಯನ್ನು ಮಾಡಿ ಸ್ವಲ್ಪ ಸಿಹಿ ತಿಂದು ಪುನಸ್ಕಾರಗಳನ್ನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ವಾಹನ ನಮಗೆ ನಮ್ಮ ಕುಟುಂಬ ವರ್ಗದವರಿಗೆ ಮಂಗಲವನ್ನು ಉಂಟು ಮಾಡಲಿ, ವಿಶೇಷವಾಗಿ ಭಾರತದ ಆದ್ಯಂತ ಈ ವಾಹನವನ್ನು ತೆಗೆದುಕೊಂಡು ಅಡ್ಡಾಡುವಂತಾಗಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದೆ. ಸೊ ಹೀಗೆ ಅರಿಶಿಣ ಕುಂಕುಮ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದನ್ನೆಲ್ಲವನ್ನು ದೇವರಿಗೆ ಸಮರ್ಪಣೆ ಮಾಡಿ ಎಲ್ಲರ್ಕಿಂತ ಖುಷಿಯ ಭಾವ ಅಂತಂದ್ರೆ ನಮ್ಮ ತಂದೆಯನ್ನು ಕರ್ಕೊಂಡು ನಾನು ಕಾರ್ ಡೆಲಿವರಿಯನ್ನು ತೆಗೆದುಕೊಂಡಿದ್ದು. ಬಹುಶಃ ಹಿಂದಿದ್ದಷ್ಟು ದಿವಸ ಮುಂದಿರ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ದರಿಂದ ನನ್ನ ತಲೆಯೊಳಗಿದ್ದಿದ್ದಿಷ್ಟೇ, ನಮ್ಮ ಅಪ್ಪಾಜಿ ಇರೋತನ ನಾ ಏನೇ ಹೊಸ ವಸ್ತು ತೊಗೊಂಡ್ರು ಏನೇ ಮಾಡಿದ್ರೂ ಅವರ ಆಶೀರ್ವಾದ, ಅವರು ನೀಡಿದಂತಹ ಭಿಕ್ಷೆ. ಸೊ ಇಂತಹ ಭಿಕ್ಷೆಗೆ ಅವರು ನಾ ಉಡಿ ಚಾಚಿದಾಗ ಆ ಉಡಿಯನ್ನು ಹಾರಿಸಿದರು. ಸೊ ಅವ್ರು ಉಡಿ ಒಳಗೆ ಹಾಕಿದಂತಹ ಈ ಒಂದು ಭಿಕ್ಷೆಯೇ ನೀವು ನೋಡ್ತಿರುವಂತಹ ಕಾರ್. ಅದೇ ನಮ್ಮ ಮನೆಗೆ ಬಂದಂಥ ಹೊಸ EV ಗಾಡಿ MG ZS EV. ಈ ಎಲ್ಲ ವೈಭವಗಳು ಏನೇನಿದೆ ಇದೆಲ್ಲವೂ ಕೂಡ ನಮ್ಮ ತಂದೆಯವರ ಒಂದು ಮೂಲ ಕಾರಣ, ಅವರ ಪರಿಶ್ರಮ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆದ್ದರಿಂದ ನನ್ನ ಜೀವನದೊಳಗೆ ನಾನು ಮೊದಲೇಕೆ ತಿಳಿಸಿದಂಗೆ ಏನೋ ಚಲೋ ಆಗಿತ್ತು ಅಂತಂದ್ರೆ ಅದು ನಮ್ಮ ತಂದೆ ತಾಯಿಗಳಿಂದ, ಏನೇ ಕೆಟ್ಟದಾಗಿತ್ತು ಅಂತಂತಂದರೆ ಅದು ನನ್ನ ಸ್ವಂತ ಪ್ರಾರಬ್ಧ ಕರ್ಮದಿಂದ. ಸೊ ಒಳ್ಳೆಯದೇ ನಡೀಲಿ, ಒಳ್ಳೆಯದೇ ಆಗಲಿ, ಒಳ್ಳೆಯದೇ ಹಾರೈಸೋಣ, ಒಳ್ಳೆಯದೇ ಆಶಿಸೋಣ.